ಕಾಗವಾಡ ವಕೀಲ ಪ್ರದೀಪ್ಗೆ ಶಿಕ್ಷೆ ನೀಡಬೇಕೆಂದು ಉಗಾರದಲ್ಲಿ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಗಾರ್ ಬುದ್ರುಕ್ ಗ್ರಾಮದಲ್ಲಿ ತನ್ನ ಪತ್ನಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿರುವ ಆರೋಪಿ ವಕೀಲ ಪ್ರದೀಪ್ ಕಿರಣಗಿ ವಿರುದ್ಧ ಉಗಾರ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹೇಯ ಕೃತ್ಯವನ್ನು ಮಾಡಿದ ವಕೀಲ ಪ್ರದೀಪ್ಗೆ ಕಠಿಣ ಶಿಕ್ಷೆ ಆಗಬೇಕು ಎಂದು ರ್ಯಾಲಿ ಮಾಡುವ ಮೂಲಕ ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ.
ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸಂಘದ ಸದಸ್ಯರು ಆ, ಪ್ರದೀಪ್ ಕಿರಣಿಗೆ, ಇವರು ಉಗಾರ್ ಗ್ರಾಮ ಗ್ರಾಮದವರು. ಇವರು ಏನು ತಮ್ಮ ಸ್ವತಃ ಧರ್ಮಪತ್ನಿ ಅವರು ಆ, ಗರ್ಭವತಿ ಇದ್ದರು ಕೂಡ ಅದನ್ನು ಲೆಕ್ಕಿಸದನ ಅವ್ರನ್ನ ರಾತ್ರಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಡು ಹೋಗಿ ಅವ್ರ ಮಧ್ಯ ರಸ್ತೆಯಲ್ಲಿ ಅವರ ಮೇಲೆ ಆ, ಅಮಾನುಷವಾಗಿ ಹಲ್ಲೆ ಮಾಡಿ ಅವರನ್ನು ಕೊಲೆ ಮಾಡಿ ಅದನ್ನು ಆಕ್ಸಿಡೆಂಟ್ ಅಂತ ಬಿಂಬಿಸಿ ನೋಡಿ ಅದನ್ನ ನಂತರ ನಾವು ತನಿಖೆದಾಗ ಏನ ಅವರು ಕೊಲೆ ಮಾಡಕ್ಕೆ ಪ್ರತಿ ಕೊಲೆ ಮಾಡ್ಯಾರ ಅಂತೇಳಿ ತನಿಖೆ ಬಂದ ಬಳಿಕ ಈ ಘಟನೆ ಎಲ್ಲ ನಮಗೆ ಗೊತ್ತಾಗಿದ್ದು ಸಂಘಕ್ಕೆ. ಈ ಸ ಘಟನೆಯನ್ನು ನಾವು ಸಂಘದ ವತಿಯಿಂದ ತೀವ್ರವಾಗಿ ಅತಿ ತೀವ್ರ ತೀವ್ರವಾಗಿ ನಾವು ಖಂಡಿಸ್ತೀವಿ. ಮತ್ತು ಅವರನ್ನು ಈ ಕಳೆದ ನಾವು ಸಂಘದಾಗ ಒಂದು ವರ್ಷದಿಂದ ನೋಡ್ತೀವಿ, ಅವ್ರದ್ದು ಏನು ಇದು ಕ್ಯಾರೆಕ್ಟರ್ ಐತೆ ಕಿರಣಗಿ ವಕೀಲರದು, ಇದು ನಮ್ಮ ಸಂಘಕ್ಕೆ ಗೌರವಕ್ಕೆ ಬ ಪ್ರತಿ ಸಲ ಧಕ್ಕೆ ತರುವಂಥ ಕ್ಯಾರೆಕ್ಟರ್ ನಾವು ಕಂಡು ಬ ಕಂಡೈತಿ ಕಂಡು ಬಂದೈತಿ. ಆ ನಿಟ್ಟಿನಲ್ಲಿ ಅವ್ರಿಗೆ ನಾವು ಇವತ್ತಿಂದ ಇದೇನು ಅವರು ಮಾಡಿದ ಹೀನಾಯ ಕೃತ್ಯ, ಅದಕ್ಕೆ ಅವ್ರನ್ನ ಈ ನಮ್ಮ ಸಂಘದ ಸದಸ್ಯದಿಂದ ಅವ್ರನ್ನ ವಜಾಗೊಳಿಸ್ತೀವಿ. ಮತ್ತು ನಮ್ಮ ಸಂಘದ ಆಗಲಿ ಮತ್ತು ಇತರ ನಮ್ಮ ಏನು ನೇಬರ್ಸ್ ಸಂಘಗಳು ಅದಾವೆ ಅವ್ರಿಗೆ ಕೂಡ ನಾವು ಮನವಿ ಮಾಡ್ಕೋತೀವಿ. ಅವ್ರ ಪರವಾಗಿ ಯಾರೂ ವಕಾಲತ್ತು ಹಾಕಂಗಿಲ್ಲ ಮತ್ತು ಯಾರೂ ಹಾಕ್ದಾರ ಹಾಕಬಾರ್ದಂಗೆ ನಾವು ನೋಡ್ಕೋತೀವಿ. ಮತ್ತು ಇವ್ರೇನು ಈ ಇವ್ರ ಹಲ್ಲೆದಾಗ ಪಾಪ ಮಹಿಳೆ ಏನು ಅವ್ರ ಧರ್ಮಪತ್ನಿ ತೀರ್ಕೊಂಡಾಳ, ಕೊಲೆ ಆಗಿದಾಳೆ, ಅವ್ರ ಕುಟುಂಬಕ್ಕೆ ನಾವು ಯಾವತ್ತೂ ಬೆನ್ ಬೆನ್ನೆಲುಬಾಗಿ ನಾವು ನಿಲ್ತೀವಿ. ಮತ್ತು ಯಾವ್ದು ಯಾವ ನಾವು ಸಾಧ್ಯತೆ ಅಷ್ಟು ನಾವು ಅವರಿಗೆ ಇದು ಮಾ ಸಪೋರ್ಟ್ ಮಾಡ್ತೀವಿ ಅಂತೇಳಿ ನಾವು ನಮ್ಮ ಸಂಘದ ವತಿಯಿಂದ ನಾವು ಈ ಮೂಲಕ ನಾವು ಏನು ತಮ್ಮಲ್ಲಿ ತಿಳಿಸ್ತೀವಿ. ಮತ್ತೊಂದು, ಈ ಘಟನೆಯಲ್ಲಿ ಇನ್ನೂ ತನಿಖೆದಲ್ಲಿ ಇರುತ್ತದೆ. ಆ ತನಿಖೆ ಇನ್ನೂ ಪೂರ್ಣವಾಗಿಲ್ಲ. ಅದಕ್ಕೆ ಆ ಘಟನೆ ಆ ಘಟನೆಯೊಳಗೆ ಇನ್ನೂ ಕೆಲವು ಜನ ಭಾಗಿಯಾಗಿರ್ತಾರೆ ಅಂತ ನಮಗೆ ತಿಳಿದು ಬಂದಿರ್ತೈತಿ. ಅದಕ್ಕೆ ಅದ್ರೊಳಗೆ ಯಾರ್ಯಾರು ಇನ್ವಾಲ್ವ್ ಇನ್ವಾಲ್ವ್ ಅದಾರು ಆ ಆ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು. ಯಾರನ್ನೂ ಅದ್ರೊಳಗೆ ಬಿಡಬಾರ್ದು. ಅವ್ರ ಮೇಲೆ ಕೂಡ ಕಟ್ಟುನಿಟ್ಟವಾಗಿ ಕ್ರಮ ತೊಗೋಬೇಕಂತೇಳಿ ನಾವು ಎಸ್ ಪಿಗೆ ನಮ್ಮ ಸಂಘದ ವತಿಯಿಂದ ಎಸ್ ಪಿಗೆ ಒಂದು ನಿಯೋಗ ಹೋಗಿ ಅವ್ರಿಗೆ ಒತ್ತಾಯ ಮಾಡ್ತೀವಿ. ಅದೇ ರೀತಿ ಮತ್ತು ಈಗೇನು ಮ ನೊಂದಿತ ಮಹಿಳೆ ಇದ್ದಾರೆ, ಅವ್ರ ಮನೆಗೆ ಹೋಗಿ ನಾವು ಸಾಂತ್ವನ ಕೂಡ ಹೇಳ್ತೀವಿ. ಅದಕ್ಕೆ ಮತ್ತೊಂದು ರೂಮರ್ ಏನು ಎದೈತಿ ಅಂದ್ರೆ, ಈಗೇನು ಅವರು ನಮ್ಮ ಸಂಘದ ಸದಸ್ಯರಿದ್ರೆ ಅವರು ಆರೋಪಿ ಪ್ರದೀಪ್ ಕಿರಣಗಿ ಅವರು ಅವ್ರ ಪರವಾಗಿ ನಮ್ಮ ಸಂಘದವ್ರು ನಿಂತಾರಂತೇಳಿ ಒಂದು ಸುಳ್ಳು ಸಂದೇಶ ಎಲ್ಲರೂ ಹಬ್ಬಿಸಿದಾರೆ. ಅದು ಅದು ಸಂಪೂರ್ಣ ಸುಳ್ಳೈತಿ. ಯಾಕಂದ್ರೆ ನಾವು ಯಾರೂ ಕೂಡ ಅವ್ರ ಬೆಂಬಲವಾಗಿ ನಿಂತಿಲ್ಲ. ಮತ್ತು ಇದನ್ನು ನಾವು ಆ ಘಟನೆ ನಮ್ಗೆ ಕೇಳಿ ಬಂದಾಗಿಂದ ನಾವು ಘಟನೆ ಖಂಡನ ಖಂಡನೆ ಮಾಡ್ತಿದ್ದೀವಿ. ಮತ್ತು ಆ ಘಟನೆ ಅವರು ಏನು ಅವ್ರ ಶಿಕ್ಷೆ ಆಗುವವರೆಗೆ ನಾವು ಅದನ್ನು ಅವ್ರ ಘಟನೆನ ಖಂಡಿಸ್ತೀವಿ. ಮತ್ತು ಅವ್ರ ವಿಕ್ಟಿಮ್ ಏನದಾರ ಅವ್ರ ಅವ್ರ ಪರಿವಾರದ ಹಿಂದೆ ನಾವು ನಿಲ್ತೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಎಲ್ಲ ನಾವು ಹೇಳ ಹೇಳಲು ಬಯಸ್ತಿದ್ದೇನೆ.
ತಮ್ಮ ಹೆಸರು ಹೇಳ್ರಿ.
ನಾನು ಆ, ಅಧ್ಯಕ್ಷ ಪಿ ಎಸ್ ಕನ್ನಾಳ್, ಕಾಗವಾಡ ಬಾರ್ ಅಸೋಸಿಯೇಷನ್.